ಎಂ ಸಿ ಸುಧಾಕರ್ಗೆ ಸಂತೇಕಲಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಾಲೂಕಿನ ಸಂತೇಕಲಹಳ್ಳಿ ಗ್ರಾಮದ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಎಚ್ ನಾರಾಯಣಸ್ವಾಮಿ ಮಹೇಶ್ ಅವರ ಮನೆಗೆ ಸೌಹಾರ್ದ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ಸಿ ಸುಧಾಕರ್, ಮೇ ಎರಡನೇ ವಾರದಲ್ಲಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಚಿಂತಾಮಣಿ ನಗರಕ್ಕೆ ಭಾಗವಹಿಸುತ್ತಿದ್ದು, ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್, ಎಚ್ ನಾರಾಯಣಸ್ವಾಮಿ, ಮಹೇಶ್ ಸೇರಿದಂತೆ ಅವರ ಅನುಯಾಯಿಗಳು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ ಎಂದು ಹೇಳಿದರು. ಹತ್ತು ವರ್ಷಗಳಿಂದ ಕ್ಷೇತ್ರ ಅಭಿವೃದ್ಧಿ ವಿಚಾರದಲ್ಲಿ ಕುಂಠಿತಗೊಂಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೈವಾರ ಡಾಬಾ ನಾಗರಾಜ್, ಊಲಬಾಡಿ ಅಶ್ವಥ್ ನಾರಾಯಣ್ ಬಾಬು, ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಸುಬ್ಬರಾಯನಪೇಟೆ ಚಿನ್ನಪ್ಪ, ಚಂದ್ರಶೇಖರ್, ಉಮೇಶ್, ಕರಿಯಪ್ಪಲ್ಲಿ ಮಾಲಿಕ್ ಪಾಷಾ, ಇಮ್ತಿಯಾಜ್ ಪಾಷಾ, ನಗರಸಭೆ ಸದಸ್ಯರಾದ ಜಗದೀಶ್ ಸೇರಿದಂತೆ ಹಲವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದರು.
ಮನೆಯವ್ರನ್ನ ಪ್ರತಿಯೊಂದು ಇದನ್ನ ಕರ್ಕೊಂಡೋಗಿ ನೀವು ಯಜಮಾನ್ ಪರಿಚಯ ಮಾಡಿ ಅವ್ರು ಒಂದು ಹಣ ಇರೋಣ ಒಂದು ನಿಮಿಷ ಅಣ್ಣ. ನಾವೇನ್ ಹೇಳೋದಂದ್ರೆ ಇವತ್ತು ನಮ್ಮೂರವರೆಲ್ಲ ಬೇಜಾರು ಬೇಡ ಬೇಡ ಬಂದು ಎಲ್ಲಾರ ಮನೇಲಿ ಮೀಟ್ ಮಾಡ್ಕೊಂಡು ಹೊಟ್ಟೋಗೋದು ಸರ್.
ಇದು ಇಟ್ಕೊಂಡು ಹೇಳ.
ಯಾರೇನ್ ಬೇಜಾರು ಬೀಳಕೋಬೇಡಣ್ಣ, ಏನಾಯ್ತು ಮಾತಾಡ.
ಅಣ್ಣ ನೀನ್
ಅವ್ರ ಮನೆಗೆ ಒಂದ್ ಹತ್ತು ಜನ ಲೀಡರ್ಸು, ಕೌನ್ಸಿಲರ್ಗಳು ಮತ್ತೆ ಇಲ್ಲಿ ತಿಂಡಿಗೆ ಕರೆದಿದ್ರು ಅವ್ರು ನಮ್ಮನ್ನ. ನಾವು ಬಂದಿದ್ದು ಅವ್ರ ಮನೆಗೆ ತಿಂಡಿಗೆ. ತಿಂಡಿಗೆ ಬಂದಾಗ ನಾವು ಅವ್ರನ್ನ ಹಂಗೆ welcome ಮಾಡಿದೀವಿ ಅಷ್ಟೇ. ಇವ್ರನ್ನ ಸೇರ್ಪಡೆ ಬಹಳ ಗ್ರ್ಯಾಂಡ್ ಆಗಿ ಮುಂದೆ ಇದೆ ಚಿಂತಾಮಣಿಯಲ್ಲಿ. ಇನ್ನು ಚಿಂತಾಮಣಿಯಲ್ಲಿ ಬಹಳ ಗ್ರ್ಯಾಂಡ್ ಆಗಿ ಏನಿದ್ದೀರಿ ಸುತ್ತಮುತ್ತಲು ಊರುಗಳಲ್ಲಿ ಈಗ ಅವ್ರ ಬೆಂಬಲಿಗರಾಗ್ಬೋದು, ಸ್ನೇಹಿತರಾಗ್ಬೋದು, ಹಿತೈಷಿಗಳು ಯಾರಿದ್ದೀರಿ ಕಂಪ್ಲೀಟ್ ಎಲ್ಲರನ್ನೂ ಕೂಡ ಇನ್ನು ಮುಂದೆ ನಡೀತಕ್ಕಂಥ ಚಿಂತಾಮಣಿಯಲ್ಲಿ ನಡೀತಕ್ಕಂಥ ಡಿ ಕೆ ಶಿವಕುಮಾರ್ ಬರ್ತಾರೆ, ಅಲ್ಲಿ ಫಂಕ್ಷನ್ ಅಲ್ಲಿ ನಾವು ಅವ್ರನ್ನ welcome ಮಾಡ್ಕೋತೀವಿ ದೊಡ್ಡದಾಗಿ. ನಾರಾಯಣ ಸಾಮಣ್ಣವ್ರ ಸಮೇತ ಅವ್ರನ್ನ ಗ್ರ್ಯಾಂಡ್ welcome ಕೊಡ್ಬೇಕು ನಾವು. ಮುಂದೆ ಇದೆ. ದಯವಿಟ್ಟು ಇದನ್ನ ಯಾರು ಇವತ್ತೇ ಅಂತೇಳಿ ಸೇರ್ಪಡೆ ಅನ್ಬಿಟ್ಟು ನೀವು ಅನ್ಯತಾ ತಪ್ಪಾಗಿ ಭಾವಿಸ್ಬೇಡಿ ಯಾರು ಇಲ್ಲಿರೋರು. ದಯವಿಟ್ಟು
ಪೇಪರ್ನವ್ರು ಕೇಳ್ಬಿಡು.
ಅವತ್ತು ನಾವು ಅವ್ರನ್ನ ಸ್ವಾಗತ ಮಾಡೋಣ ಹಿರಿಯರನ್ನ. ಅದುವರೆಗೂ ಇದು ಸಿಂಪಲ್ ಆಗಿ ಇವತ್ತು ಬರೀ ನಾಷ್ಟ, ಊಟ ಅಲ್ಲಿದೆ, ಊಟ ಅಲ್ಲಿ ಮಾಡ್ಕೊಳ್ಳೋಣ. ಅದಕ್ಕೆ ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಯಜಮಾನರು ಮಾತಾಡ್ತಾರೆ.
ಸನ್ಮಾನ್ಯ ಸಿ ಬೈರೇಗೌಡರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ಆ ಒಂದು ಪಕ್ಷದ ಸ್ಥಾಪನೆ ಜನತಾದಳ ಯುನೈಟೆಡ್ ಅಂತ ಏನಿತ್ತು, ಆ ಒಂದು ಪಕ್ಷ ಇಲ್ಲಿ ಚಿಂತಾಮಣಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಇಲ್ಲಿ ಆ ಸಂದರ್ಭದಲ್ಲಿ ನಾವು ಏರ್ಪಡಿಸಿದ್ವಿ. ನಮ್ಮ ತಂದೆಯವರ ಹೊರತು ಸ್ವತಂತ್ರವಾಗಿ ಈ ಕ್ಷೇತ್ರದಲ್ಲಿ, ಅಂದ್ರೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಇದು ವೇಮಗಲ್ ವಿಧಾನಸಭಾ ಕ್ಷೇತ್ರ ಇತ್ತು. ಬೈರೇಗೌಡರು ಇಲ್ಲಿ ಶಾಸಕರಿದ್ರು, ನಮ್ಮ ತಂದೆಯವರು ಅಲ್ಲಿ ಶಾಸಕರಾಗಿದ್ರು. ಆ ಸಂದರ್ಭದಲ್ಲಿ ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯವರು ಅವತ್ತು ನಾನು ನಿವೃತ್ತಿ ಆಗ್ತೇನೆ, ನನ್ನ ಎರಡನೇ ಮಗ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತೇಳಿ ಆ ಒಂದು ದೊಡ್ಡ ಸಭೆಯಲ್ಲಿ ಅವರ ತೀರ್ಮಾನವನ್ನ ಪ್ರಕಟಣೆ ಮಾಡಿದ್ರು. ಆ ಕಾಲದಿಂದ ಹಿಡಿದು ನಂತರ ಏನು ಸಿ ಸಿ ಬೈರೇಗೌಡರು ತೀರ್ಕೊಂಡ ನಂತರ ತಕ್ಷಣ ಚುನಾವಣೆ ಬಂತು, ಉಪಚುನಾವಣೆ. ತಮ್ಗೆಲ್ರಿಗೂ ಗೊತ್ತಿದೆ, ಏನು ನಮ್ಮ ಜೋಳದ ತೆನೆ ಗುರುತಿನಲ್ಲಿ ಕೃಷ್ಣ ಬೈರೇಗೌಡರು ಆ ಒಂದು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಕಸ್ಬಾ ಕೈವಾರ ಭಾಗಗಳಲ್ಲಿ ಹೆಚ್ಚು ಜವಾಬ್ದಾರಿ, ಅಂದ್ರೆ ಇಲ್ಲಿ ಮುಖಂಡರುಗಳಿದ್ರು, ಬೈರೇಗೌಡರ ಜೊತೆ ಇದ್ದಂತ ಎಲ್ಲಾ ಮುಖಂಡರುಗಳಿದ್ರು, ಅವರ ಜೊತೆಗೆ ಬೆಂಬಲವಾಗಿ ನಾನು ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರ ಚುನಾವಣೆಯಲ್ಲಿ ಭಾಗವಹಿಸಿದ್ವಿ. ಆ ಒಂದು ಚುನಾವಣೆ ಪ್ರಚಾರಕ್ಕೆ ಕೈವಾರ ಹೋಬಳಿಗೆ ಬಂದಂತ ಬರ್ಬೇಕಾದಂತ ಸಂದರ್ಭದಲ್ಲಿ ನಿಮಗ್ ಗೊತ್ತಿತ್ತು ಸಂತೆಕಲ್ಲಹಳ್ಳಿ ಗ್ರಾಮದ ರಾಜಕೀಯ ಪರಿಸ್ಥಿತಿ ಅವತ್ತು ಯಾವ ರೀತಿ ಇತ್ತು ಅಂತ. ಅವರು ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ ಆ ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಕೈವಾರ ಹೋಬಳಿಯಲ್ಲಿ ಇದ್ದಕ್ಕಂಥ ಮುಖಂಡರುಗಳು ಕೆಲವರು, ಯಾಕಂದ್ರೆ ಗೋವಿಂದಪ್ಪನವರು ಮತ್ತು ಇತರ ಏನೇನು ಇಲ್ಲಿ ನಾಯಕರುಗಳಿದ್ರು ಆ ಸಂದರ್ಭದಲ್ಲಿ ಆತ ಸನಾವುಲ್ಲಾ ಮತ್ತು ವೆಂಕಟರಮಣಪ್ಪನವರು, ಕದ್ರಿಪತಿ ನಾಯಕ್ ಅವರು, ಮುನ್ಸಣ್ಣಪ್ಪ ಎಲ್ಲ ಈ ಮುನ್ಸಣ್ಣಪ್ಪನವರು ಎಲ್ಲ ಏನೋ ಒಂದು ಆ ಏಳೆಂಟು ಜನ ಒಂದು ಒಂದು ಗುಂಪಿತ್ತು. ಅವರೆಲ್ಲರೂ ಬಹಳ ಹಿಂದಿನಿಂದ ನಮ್ಮ ತಂದೆಯವರ ಜೊತೆ ಒಡನಾಟಿಗಳಾಗಿ ನಾ ಬಹಳಷ್ಟು ಸಂದರ್ಭದಲ್ಲಿ ಬೈರೇಗೌಡರ ವಿರುದ್ಧವಾಗಿ ನಾವೇನಿಲ್ಲ ಯಾವತ್ತು ನಮ್ಮ ತಂದೆಯವರು ಇವರ ರಕ್ಷಣೆಗೆ ನಿಂತದ್ದ ಕಾಲ. ಆದ್ರೂ ಆ ಒಂದು ಚುನಾವಣೆ ಸಂದರ್ಭದಲ್ಲಿ ನಾವು ಅವರು ಎದುರು ಬೀಳುವಂತ ಪರಿಸ್ಥಿತಿ ಕೆಲಸ ಮಾಡಿರುವಂತದಕ್ಕೆ ಅವರಿಗೆ ಸ್ಪಂದನೆ ಆಗ್ಲಿಲ್ಲ ಅಂತಕ್ಕಂಥದ್ದು ಬಹಳ ಮನಸ್ಸಿಗೆ ಅವರು ನೋವು ಮಾಡಿಕೊಂಡು, ಇಲ್ಲ ನಾವು ಇವತ್ತು ಹತ್ತು ವರ್ಷ ಈ ಕ್ಷೇತ್ರದಲ್ಲಿ ನಾವೇನೋ ಆಸೆ ಇಟ್ಕೊಂಡು ಪ್ರಯತ್ನ ಮಾಡಿದ್ವಿ, ಈ ಕ್ಷೇತ್ರದಲ್ಲಿ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ನಾನು ಬರೀ ಐದೇ ವರ್ಷ ಶಾಸಕನಾಗಿದ್ದಿದ್ದು. ಕೈವಾರ ಹೋಬಳಿ ಮತ್ತು ಕಸ್ಬಾ ಐದೇ ವರ್ಷದಲ್ಲಿ ತಮಗೆಲ್ರಿಗೂ ಗೊತ್ತಿದೆ ಯಾವ ರೀತಿ ಬದಲಾವಣೆಯನ್ನು ನಾವು ಮಾಡಿದ್ವಿ. ಈ ರಸ್ತೆಗಳಿಂದ ಹಿಡಿದು ಕೈಗಾರಿಕೆ ಪ್ರದೇಶ ಸ್ಥಾಪನೆಯಿಂದ ಹಿಡಿದು ಸುವರ್ಣ ಗ್ರಾಮಗಳಿರ್ಬೋದು, ಟ್ಯಾಂಕ್ಗಳಿರ್ಬೋದು, ಬೋರ್ವೆಲ್ಗಳು ಹಾಕುವಂಥದ್ದು ಇರ್ಬೋದು, ದೊಡ್ಡ ಪಟ್ಟಿನೇ ಹೇಳ್ಬೋದು ನಾನು. ಇವೆಲ್ಲ ಹೇಳ್ಕೊಂಡೋದ್ರೆ ಬಹಳಷ್ಟಿದೆ. ಅದೆಲ್ಲ ಅವರು ಗಮನಿಸಿದ್ರು. ಈಗ ಅವರು ಹತ್ತು ವರ್ಷ ಅವ್ರ ಜೊತೆಯಲ್ಲಿದ್ದು ಏನಿದು ಈ ರೀತಿ ಆಯ್ತಲ್ಲ ಪರಿಸ್ಥಿತಿ ಅಂತ ಹೇಳಿ ಇವತ್ತು ಅವರಿಗೆ ಮನದಟ್ಟಾಗಿ ಅವರು ಇವತ್ತು ಇಲ್ಲ, ನಾವು ಸುಧಾಕರ್ ಅವ್ರ ಜೊತೆ ಸೇರ್ಕೋಬೇಕು, ಅವ್ರ ಬೆಂಬಲ ಬೆಂಬಲವಾಗಿ ನಿಲ್ಬೇಕು, ನಮ್ಮನ್ನು ನಂಬಿರ್ತಕ್ಕಂಥ ಬಡವರು ದೀನ ದಲಿತರಿಗೆ ನಾವು ನ್ಯಾಯ ಒದಗಿಸ್ಬೇಕಾದ್ರೆ ನಾವು ರಾಜಕೀಯ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಇವತ್ತು ನಾರಾಯಣ ಸಮಣ್ಣವರು, ಮಹೇಶ್ ಅವರು ಮತ್ತೆ ಎಲ್ಲ ಅವರ ಏನಿವತ್ತು ಮುಖಂಡರುಗಳು, ಅವರ ಅನುಯಾಯಿಗಳು, ಅವರ ಬಂಧುಗಳು, ಅವರ ಸ್ನೇಹಿತರು ಈ ಹೋಬಳಿಯಲ್ಲಿದ್ದಾರೆ. ಅವರೆಲ್ಲರೂ ಸೇರಿ ಇವತ್ತೊಂದು ತೀರ್ಮಾನ ಅವರು ಮಾಡ್ಕೊಂಡಿದ್ರು. ಇವತ್ತು ನಮ್ಮ ಮನೆಗೆ ಉಪಹಾರಕ್ಕೆ ಬನ್ನಿ ಅಂತೇಳಿ ಆಹ್ವಾನ ಮಾಡಿದ್ದಾರೆ. ಅದರಿಂದ ನಾನು ಮತ್ತೊಮ್ಮೆ ಅವರಿಗೆ ನಮ್ಮನ್ನ ಇವತ್ತು ಅವ್ರ ಮನೆಗೆ ಬಹಳ ಆತ್ಮೀಯವಾಗಿ, ಬಹಳ ಏನೋ ಪ್ರೀತಿ ವಿಶ್ವಾಸದಿಂದ ಇವತ್ತು ಅವರು ನಮ್ಮನ್ನ ಬರ್ಮಾಡ್ಕೊಂಡಿರೋದಕ್ಕೆ ಮತ್ತೊಮ್ಮೆ ನಾನು ಅವ್ರಿಗೆ, ನಾರಾಯಣ ಸಮಣ್ಣ ಅವ್ರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈಗ ಸೇರ್ಪಡೆ ಕಾರ್ಯಕ್ರಮ ಅಂತ ಕೇಳಿ ಇವತ್ತು ಬಂದಿಲ್ಲ ನಾವು. ಇವತ್ತು ಮೊದಲು ಏನು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಅವ್ರನ್ನ ಕಲ್ತೇನೋ ಅವರನ್ನ ಜೊತೆಯಲ್ಲಿ ಇದ್ದಿದ್ ನಾವು. ಈಗ ಮತ್ತೆ ಅವರನ್ನ ನಮ್ಮ ಜೊತೆ ಬರ್ಬೇಕಾದಾಗ ಮೊದಲು ಒಂದ್ಸತಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡುವಂಥದ್ದು ಸಂಪ್ರದಾಯ. ಆ ಒಂದು ಭಾಗವಾಗಿ ಇವತ್ತು ನಾವು ಅವ್ರ ಮನೆಗೆ ಬಂದಿರತಕ್ಕಂಥದ್ದು. ಇಲ್ಲಿ ಪಕ್ಷದ ಸೇರ್ಪಡೆ ಅಂತೇಳಿ ನಮ್ಮ ಅಧ್ಯಕ್ಷರು ಏನೋ ಒಂದು ಚಿಕ್ಕದಾಗಿ ಏನೋ ಇದ್ ಮಾಡಕ್ ಹೋದ್ರು. ಆದ್ರೆ ಇವತ್ತು ಇಲ್ಲಿ ವ್ಯವಸ್ಥೆ ಮಾಡಿರೋದು ಏನು ವ್ಯವಸ್ಥೆ ಏನು ಆ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಏನು ಇಲ್ಲಿ ವ್ಯವಸ್ಥೆಗಳನ್ನ ಅವ್ರು ಮಾಡಿಲ್ಲ. ನಾವು ಮುಂದೆನೆ ಏನು ಇನ್ನು ಕೆಲವೇ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಕಾರ್ಯಕ್ರಮ ಚಿಂತಾಮಣಿಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ತಂಡ ಬರೋದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಉತ್ತರ ಕರ್ನಾಟಕ ಭಾಗದಲ್ಲಿ ಅವರು ಏನು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಅವ್ರನ್ನ ಕಲ್ತೇನೋ ಅವರನ್ನ ಜೊತೆಯಲ್ಲಿ ಇದ್ದಿದ್ ನಾವು. ಈಗ ಮತ್ತೆ ಅವರನ್ನ ನಮ್ಮ ಜೊತೆ ಬರ್ಬೇಕಾದಾಗ ಮೊದಲು ಒಂದ್ಸತಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡುವಂಥದ್ದು ಸಂಪ್ರದಾಯ. ಆ ಒಂದು ಭಾಗವಾಗಿ ಇವತ್ತು ನಾವು ಅವ್ರ ಮನೆಗೆ ಬಂದಿರತಕ್ಕಂಥದ್ದು. ಇಲ್ಲಿ ಪಕ್ಷದ ಸೇರ್ಪಡೆ ಅಂತೇಳಿ ನಮ್ಮ ಅಧ್ಯಕ್ಷರು ಏನೋ ಒಂದು ಚಿಕ್ಕದಾಗಿ ಏನೋ ಇದ್ ಮಾಡಕ್ ಹೋದ್ರು. ಆದ್ರೆ ಇವತ್ತು ಇಲ್ಲಿ ವ್ಯವಸ್ಥೆ ಮಾಡಿರೋದು ಏನು ವ್ಯವಸ್ಥೆ ಏನು ಆ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಏನು ಇಲ್ಲಿ ವ್ಯವಸ್ಥೆಗಳನ್ನ ಅವ್ರು ಮಾಡಿಲ್ಲ. ನಾವು ಮುಂದೆನೆ ಏನು ಇನ್ನು ಕೆಲವೇ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಕಾರ್ಯಕ್ರಮ ಚಿಂತಾಮಣಿಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ತಂಡ ಬರೋದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಉತ್ತರ ಕರ್ನಾಟಕ ಭಾಗದಲ್ಲಿ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಈಗ ವಿಧಾನಸಭೆ ಅಧಿವೇಶನ ಇನ್ನೇನು ಶುಕ್ರವಾರ ಅಂತ್ಯ ಆಗ್ತದೆ. ಅಷ್ಟರವರೆಗೂ ಅವರು ಬಹುಶಃ ಮಧ್ಯ ಮಧ್ಯದಲ್ಲಿ ವಿರಾಮ ತಗೊಂಡು ಕೆಲವು ಭಾಗಗಳಿಗೆ ಹೋಗಿ ಬಂದಿದ್ದಾರೆ. ಇನ್ನ ನಮಗೆ ತಾರೀಕು ಯಾವತ್ತು ಅಂತ ಹೇಳಿ ಅವರು ನಿಗದಿ ಮಾಡಿಲ್ಲ. ಬಹುಶಃ ಅಂದಾಜು ಮಾರ್ಚ್ ತಿಂಗಳಲ್ಲಿ ಮೊದಲನೇ ವಾರ ಬಹುಶಃ ಆಗೋದಿಲ್ಲ ಅಂತ ಕಾಣ್ತದೆ. ಎರಡನೇ ವಾರದಲ್ಲಿ ಯಾವಾಗಾದ್ರೂ ನಮಗೆ ತಾರೀಕು ಕೊಡ್ಬೋದು. ಅವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಚಿಂತಾಮಣಿಯಲ್ಲಿ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನ ಹಮ್ ಹಮ್ಕೋಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ ಒಂದು ವೇದಿಕೆಯಲ್ಲಿ ಮಹೇಶ್ ಅವರು, ನಮ್ಮ ನಾರಾಯಣ ಸಾಮಣ್ಣವರ ಯಾರ್ಯಾರು ಇವತ್ತು ಸ್ನೇಹಿತರು, ಅವರ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳು ಯಾರ್ಯಾರು ಇದ್ದೀರಾ, ತಮ್ಮೆಲ್ಲರನ್ನು ಅಧಿಕೃತವಾಗಿ ಅವತ್ತು ನಾವು ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಸೇರ್ಪಡೆಗೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಫೀಕ್ ಅವರು ನಗರಸಭಾ ಸದಸ್ಯರೇನಿದ್ದಾರೆ, ಅವರು ಕೂಡ ಈಗ ನಮ್ಮ ಜೊತೆ ಏನು ಈಗ ಅಧಿಕೃತವಾಗಿ ಗುರ್ಸ್ಕೊಂಡಕ್ಕೆ ಅವ್ರ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರನ್ನು ನಾವು ಇನ್ನೂ ಅಧಿಕೃತವಾಗಿ ಸೇರಿಸ್ಕೊಂಡಿಲ್ಲ. ಅದೇ ರೀತಿ ಅವ್ರ ಜೊತೆಯಲ್ಲಿ ಇನ್ನೂ ಹಲವಾರು ಅವರ ಸ್ನೇಹಿತರು ಎಲ್ಲ ಇದ್ದಾರೆ. ಇನ್ನ ಕೈವಾರದಲ್ಲಿ ನಮ್ಮ ಮಹೇಶ್ ಅವರ ಆತ್ಮೀಯ ಸ್ನೇಹಿತರು ಸಾಮ್ರಾಟು ಮತ್ತು ಅವರ ಸ್ನೇಹಿತರು, ಈ ರೀತಿ ಇನ್ನ ಬಹಳಷ್ಟು ಜನ ಇವತ್ತು ವಜೀರ್ ಅವರು ವಜೀರ್ ಅವರು ಬರೋರಿದ್ದಾರೆ. ಅದರಿಂದ ಈ ರೀತಿ ಇನ್ನ ಬಹಳಷ್ಟು ಜನ ಬರೋ ಕಾರಣದಿಂದ ಇವತ್ತು ಒಂದು ದೊಡ್ಡ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಸಣ್ಣ ಸಣ್ಣದಾಗೆ ನಾವು ಪದೇ ಪದೇ ಕಾರ್ಯಕ್ರಮ ಮಾಡೋದು ಬೇಡ. ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದ ಅಧ್ಯಕ್ಷರ ಮುಖಾಂತರನೇ ಅವರಿಗೆ ಪಕ್ಷದ ಬಾವುಟ ಕೊಡೋ ಮುಖಾಂತರ ಅವರನ್ನ ನಾವು ಪಕ್ಷಕ್ಕೆ ಬರ್ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನ ನಾವು ನಮ್ಮ ಮುಖಂಡರ ಜೊತೆ ಎಲ್ಲ ಚರ್ಚೆ ಮಾಡಿ ಆ ತೀರ್ಮಾನಕ್ಕೆ ಬಂದಿದ್ದೀವಿ. ಅದರಿಂದ ಇವತ್ತು ಕೇವಲ ಒಂದು ಸೌಹಾರ್ದ, ಒಂದು ಏನೋ ಉಪಹಾರಕ್ಕೆ ಬಂದಿರತಕ್ಕಂಥ ಭೇಟಿ. ಮುಂದೆ ನಾವು ಆ ದೊಡ್ಡ ಪ್ರಮಾಣದಲ್ಲಿ ಆದಷ್ಟು ತ್ವರಿತವಾಗಿ, ಅಂದ್ರೆ ಇನ್ನೊಂದು ಹದಿನೈದು ದಿವಸ ಆಗ್ಬೋದು, ಹದಿನೈದು ಇಪ್ಪತ್ತು ದಿವಸದೊಳಗೆ ನಾವು ಇದನ್ನು ಅಧಿಕೃತ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ಮಹೇಶ್ ಅವರು ಮಾತಾಡುವಂತ ಸಂದರ್ಭದಲ್ಲಿ ಇದು ಅರ್ಥ ಮಾಡ್ಕೋಬೇಕು. ಇಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರುಗಳಾಗ್ಬೋದು, ಬೇರೆ ಜನ ಯಾರ್ಯಾರು ಇಲ್ಲಿ ಇದ್ದೀರಾ, ಇಲ್ಲ ಇಲ್ಲ ನಾನು ಚುನಾವಣೆ ಸಕ್ರಿಯ ರಾಜಕಾರಣಕ್ಕೆ ಬಂದಾಗ ಹುಟ್ಟಿದಂತ ಮಕ್ಕಳು ಇವತ್ತು ಮತ ಚಲಾಯಿಸುವಂತವ್ರು ಆಗಿದ್ದಾರೆ. ಈಗಾಗಲೇ ಎರಡ್ ಸಾವಿರದ ನಾಲ್ಕು ಪ್ರಥಮ ಚುನಾವಣೆ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಹದಿನೆಂಟು ವರ್ಷ ದಾಟಿ ಹತ್ತೊಂಬತ್ತು ವರ್ಷ ಬಿದ್ದಿರೋಂಥ ಬಹಳ ಜನ ಯುವಕರಿದ್ದಾರೆ. ಅವ್ರಿಗೆ ಯಾರಿಗೂ ಮಾಹಿತಿ ಇರಲ್ಲ. ಇದು ಕೈಗಾರಿಕೆ ಆಗ್ಬೇಕು ನಮ್ಮ ತಾಲೂಕಿನಲ್ಲಿ ಅಂತ ಹೇಳಿ ಬಹಳ ವ್ಯವಸ್ಥಿತವಾಗಿ ನಾನು ಹಂತ ಹಂತವಾಗಿ ಅಭಿವೃದ್ಧಿಯನ್ನ ಒಂದು ಕನಸನ್ನ ಕಟ್ಕೊಂಡು ನಾನು ಅದಕ್ಕೆ ಪ್ರಯ ಪ್ರಯತ್ನ ಮಾಡಿದ್ದು. ಮಸ್ತೇನಹಳ್ಳಿ ಹತ್ರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ನಮ್ಗೆ ಮಾಹಿತಿ ಇರಲಿಲ್ಲ. ಇಲ್ಲಿ ನಮ್ಮ ಮುನ್ನಾಣಪ್ಪನವ್ರು ಇಲ್ಲೇ ಇದ್ದಾರೆ.
ಮುನ್ನಾಣಪ್ಪನವರು ಹಿಂಗೆ ಯಾರೋ ಏನೋ ನಡೀತಾ ಇತ್ತು ಚರ್ಚೆಗಳು ಸರ್ ನಮ್ಮ, ಯಾಕಂದ್ರೆ ಅವ್ರೂರ್ ಮೇಲೆ ಅವರ ಮಸ್ತೇನಹಳ್ಳಿಯಿಂದ ಅವ್ರ ಊರಿಗೆ ಹೋಗೋದು, ಅಲ್ಲೇನೋ ವೃಕ್ಷ ಬೆಳೆಗಾರರ ಸಂಘಕ್ಕೆ ಜಾಗ ಕೊಟ್ಟಿದ್ದಾರೆ, ಏನೋ ಕಿವಿಗೆ ಬಿತ್ತು ಸರ್, ಅದನ್ನೇನೋ ಹಂಚ್ಕೊಳೋದಕ್ಕೆ ಕೆಲವ್ರು ಯಾರೋ ಚರ್ಚೆಗಳು ಮಾಡ್ತಾ ಇದಾರಂತೆ ಅಂತ ಹೇಳಿ ಹೇಳಿದಾಗ ನನಗೆ ಆಶ್ಚರ್ಯ ಆಯ್ತು, ಇಷ್ಟು ದೊಡ್ಡ ಜಾಗ ಹೆಂಗಿರಕ್ ಸಾಧ್ಯ ಇದೆ ಅಂತ. ನಾವು ಕೈಗಾರಿಕೆಗಳು ತರುವಂತ ಆಲೋಚನೆಗಳು ಇಟ್ಕೊಂಡಿದ್ವಿ, ದಾರ ಹುಡುಕು ಮಾಡೋಣ ಅಂತ. ತಕ್ಷಣ ಅದ್ರದ್ದು ದಾಖಲೆಗಳು ತರಿಸಿ ನೋಡಿದಾಗ ಸರ್ಕಾರಿ ಜಾಗ ಸುಮಾರು ಮುನ್ನೂರ ಮೂವತ್ತೈದು ನಲ್ ನಲವತ್ತು ಎಕರೆ, ಮುನ್ನೂರ ಅರವತ್ತು ಎಕರೆ ವೃಕ್ಷ ಬೆಳೆಗಾರರ ಸಂಘಕ್ಕೆ ಏನು ಉಸ್ತು ನೋಡ್ಕೊಳಕ್ ಕೊಟ್ಟಿದ್ರು. ಅವಾಗ ನಾನು ಅದ್ರ ಜೊತೆಗೆ ಇನ್ನೂ ಒಂದು ಪ್ರದೇಶ ಮಾಡಬೇಕು ಅಂತ ಹೇಳಿ ಈ ಭಾಗದಲ್ಲಿ ಒಂದು ಆಗ್ಲಿ, ಆ ಕಡೆ ಭಾಗದಲ್ಲಿ ಒಂದು ಆಗ್ಲಿ ಅಂತ ಹೇಳಿ ಅಲ್ಲಿ ಚಿಂತಾಮಣಿಯಿಂದ ಚೇಳೂರು ರಸ್ತೆಯಲ್ಲಿ ಅಲ್ಲಿ ಸುಮಾರು ಆರ್ನೂರು ಎಕರೆ ಒಂದೇ ಜಾಗ ಸರ್ಕಾರಿ ಜಾಗ ಇದೆ ಅಂತ ಹೇಳಿ, ಸ್ವಲ್ಪ ಕಲ್ಲು ಗುಂಡು ಇರ್ತಕ್ಕಂಥ ಪ್ರದೇಶ ಅಂತ ಹೇಳಿ ನಾವು ಅದನ್ನ ಒಟ್ಟಿಗೆ ಮಾಡೋಣ ಅಂತ ಹೇಳಿ ನಾನ್ ಪತ್ರ ಕೊಟ್ಟು ಕೆ I D B ಅವ್ರಿಗೆ. ಆಗ ಅವರ ಅಧಿಕಾರಿಗಳು ಹೇಳಿದ್ರು, ಸರ್ ಇಷ್ಟೇ ಬೇಡ, ಸ್ವಲ್ಪ ರೈತರದ್ದು ನಾವು ಇದು ಮಾಡೋಣ, ರೈತರು, ನಾನು ಹೇಳ್ದೆ ರೈತರದ್ದು ಬೇಡಪ್ಪ ತೊಂದರೆ ಆಗತ್ತೆ ಅಂತ ಹೇಳಿದೆ. ಇಲ್ಲ ಸರ್, ನಾವು ನೋಟಿಫಿಕೇಶನ್ ಮಾಡೋಣ, ಆ ರೀತಿ ಏನಾದ್ರೂ ಅವರು ಕೊಡೋದಕ್ಕೆ ಒಪ್ಪಿಗೆ ಇಲ್ಲ ಅಂದಾಗ ಕೈ ಬಿಡೋಣ ಸರ್, ನಾವು ನಿಮ್ಮ ಮಾತಿಗೆ ವಿರೋಧ ಹೇಳಲ್ಲ ಅಂದ್ರು. ನಾನು ಕೂಡ ಆ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಗ್ರಾಮಸ್ಥರು ಇರ್ಬೋದು, ಸುತ್ತಲೂ ಇರ್ಬೋದು, ನೋಟಿಫಿಕೇಶನ್ ಆದಾಗ ನನ್ನ ಹತ್ರ ಬಂದಾಗ ನಾನು ಹೇಳಿದೆ, ಈ ರೀತಿ ಇಲ್ಲ ನನ್ಗೆ ಗೊತ್ತಿದೆ, ನಾವೇ ಮಾಡಿಸಿರೋದು, ಯಾರಿಗೇ ಆಗ್ಲಿ ನಿಮ್ಗೆ ಕೊಡೋದಕ್ಕೆ ಸಮಾಧಾನ ಇಲ್ಲ ಅಂತ ಹೇಳಿದ್ರೆ ನಾವು ಅದಕ್ಕೆ ಆಗ್ಲೇ ಕೈ ಬಿಡ್ತೀವಿ, ಸರ್ಕಾರಿ ಜಾಗ ನಮ್ಗೆ ಇಷ್ಟಿದೆ. ಅದೇ ರೀತಿ ನಾನು ಆ, ನಮ್ಮ ಕಣ್ಶೆಟ್ಟಹಳ್ಳಿ, ಸೋಮಯಾಜಲಹಳ್ಳಿ, ಆ ಏನು ಕೃಷ್ಣರಾಜಪುರ ಆ ಭಾಗದಲ್ಲಿ ಕೂಡ ನಾನು ಹೇಳಿದ್ದೆ, ಆರ್ನೂರು ಎಕರೆ ಜೊತೆಗೆ ಇನ್ನಿನ್ನು ಇನ್ನೂರು ಎಕರೆ, ಎಂಟುನೂರು ಎಕರೆ ಅಲ್ಲಿ ಗುರ್ಸಿದ್ದು. ಹಲವಾರು ಸಭೆಗಳನ್ನ ಮಾಡಿದ್ವಿ. ನಮ್ ದುರಾದೃಷ್ಟ ಆ ಸಂದರ್ಭದಲ್ಲಿ ತಾಲೂಕಿನಲ್ಲಿ, ರಾಜ್ಯದಲ್ಲಿ ಸರ್ವೆ ಸರ್ವೆ ಮಾಡುವಂತವ್ರ ಅಧಿಕಾರಿಗಳ ಕೊರತೆ ಇತ್ತು. ಕೈಗಾರಿಕಾ ಇಲಾಖೆಯಲ್ಲಿ, ಕೆ I D ಬಿಯಲ್ಲಿ ಅಲ್ಲಿ.